ಹಾರ್ಸ್ ಪವರ್ ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ಅಂತರರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ. internationalspacestation I S S ಭೂಮಿಯಿಂದ ಸುಮಾರು ನಾನ್ನೂರ ಎರಡು ಕಿಲೋಮೀಟರ್ ಅಂದರೆ ಇನ್ನೂರ ಐವತ್ತು ಮೈಲುಗಳಷ್ಟು ಎತ್ತರದಲ್ಲಿ ಸುತ್ತುತ್ತಾ ಇದೆ. ಅದರ ವೇಗ ಸರಿಸುಮಾರು ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಪರ್ ಹವರ್ ಅಂದರೆ ಪ್ರತಿ ಗಂಟೆಗೆ ಹದಿನೇಳು ಸಾವಿರದ ಐನೂರ ಮೈಲುಗಳು. ಈ ಎತ್ತರದಲ್ಲಿ ಗುರುತ್ವಾಕರ್ಷಣೆ ಮತ್ತು ಅದರ ವೇಗದ ನಡುವಿನ ಸಮತೋಲನ ಏನಿದೆ ಅದು ಅಂತರರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನು ಕಕ್ಷೆಯಲ್ಲಿಯೇ ಇರುವಂತೆ ನೋಡಿಕೊಳ್ಳುತ್ತೆ. ಇದು ಅನೇಕ ಉದ್ದೇಶಗಳನ್ನು ಪೂರೈಸಲು ತಯಾರಾದ ಒಂದು ಪ್ರಾಜೆಕ್ಟ್. ಪ್ರಾಥಮಿಕವಾಗಿ ಬಾಹ್ಯಾಕಾಶದಲ್ಲಿ ಸಂಶೋಧನಾ ಪ್ರಯೋಗಾಲಯವಾಗಿ ಮತ್ತು ಭವಿಷ್ಯದ ಬಾಹ್ಯಾಕಾಶ ಪರಿಶೋಧನೆಗೆ ಅಡಿಗಲ್ಲು ಆಗಿದೆ. ಹಾಗೆಯೇ ಭೂಮಿಯ ಮೇಲಿನ ಮಾನವೀಯತೆಗೆ ಪ್ರಯೋಜನಗಳನ್ನು ಒದಗಿಸುತ್ತದೆ. ಇದು ಸೂಕ್ಷ್ಮ ಗುರುತ್ವಾಕರ್ಷಣೆಯಲ್ಲಿ ವಿಶಿಷ್ಟವಾದ ವೈಜ್ಞಾನಿಕ ಸಂಶೋಧನೆ, ಆಳವಾದ ಬಾಹ್ಯಾಕಾಶ ಕಾರ್ಯಾಚರಣೆಗಳಿಗೆ ಜೊತೆಗೆ ತಂತ್ರಜ್ಞಾನಗಳ ಪರೀಕ್ಷೆಗೆ ಅವಕಾಶ ನೀಡುತ್ತದೆ. ಅಲ್ಲದೆ ಐಎಸ್ಎಸ್ ಅಂತಾರಾಷ್ಟ್ರೀಯ ಸಹಯೋಗಕ್ಕಾಗಿ ವೇದಿಕೆಯನ್ನು ಸಹ ಕಲ್ಪಿಸಿದೆ. ಇದರ ಉಪಯೋಗಗಳ ಬಗ್ಗೆ ಕೆದಕುತ್ತಾ ಹೋದ್ರೆ ಇದು ಬಹಳಷ್ಟು ವೈಜ್ಞಾನಿಕ ಸಂಶೋಧನೆಗೆ ಸಹ ಸಹಕಾರಿಯಾಗಿದೆ. ಕೆಲವೊಂದನ್ನ ಪಟ್ಟಿ ಮಾಡುತ್ತಾ ಹೋಗುವುದಾದ್ರೆ, ಮೊದಲನೆಯದ್ದು ಸೂಕ್ಷ್ಮ ಗುರುತ್ವಾಕರ್ಷಣೆ ಅಂದರೆ ಮೈಕ್ರೋಗ್ರಾವಿಟಿಯಲ್ಲಿ ಪ್ರಯೋಗಗಳನ್ನು ನಡೆಸಲು ಐಎಸ್ಎಸ್ ಒಂದು ವಿಶಿಷ್ಟ ವಾತಾವರಣವನ್ನು ಒದಗಿಸುತ್ತದೆ. ಇದರಿಂದ ಮೆಟೀರಿಯಲ್ ಸೈನ್ಸ್, ಫ್ಲೂಯಿಡ್ ಡೈನಾಮಿಕ್ಸ್ ಅಂದರೆ ದ್ರವಚಲನಶಾಸ್ತ್ರ ಮತ್ತು ಮಾನವ ಶರೀರಶಾಸ್ತ್ರ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಪ್ರಗತಿಗೆ ಕಾರಣವಾಗಬಹುದು. ಖಗೋಳಶಾಸ್ತ್ರ ಮತ್ತು ಖಗೋಳ ಭೌತಶಾಸ್ತ್ರ, ಅಸ್ಟ್ರಾನಮಿ ಮತ್ತು ಆಸ್ಟ್ರೋಫಿಸಿಕ್ಸ್, ಕಪ್ಪು ಕುಳಿಗಳು ಅಂದರೆ ಬ್ಲ್ಯಾಕ್ ಹೋಲ್ಸ್, ಗೆಲಾಕ್ಸಿಗಳು ಸೇರಿದಂತೆ ಇತರ ಆಕಾಶಕಾಯಗಳು ಹಾಗೂ ಆಕಾಶ ವಿದ್ಯಮಾನಗಳನ್ನು ಒಳಗೊಂಡಂತೆ ವಿಶ್ವವನ್ನು ಅಧ್ಯಯನ ಮಾಡಲು ನಿಲ್ದಾಣವು ವೀಕ್ಷಣಾಲಯವಾಗಿ ಕಾರ್ಯನಿರ್ವಹಿಸುತ್ತದೆ. ಇನ್ನು ಭೂವಿಜ್ಞಾನ ವಲಯದಲ್ಲಿ ಭೂಮಿಯನ್ನು ಮೇಲಿನಿಂದ ಗಮನಿಸುವ ಮೂಲಕ ಭೂಮಿಯ ಹವಾಮಾನ, ಹವಾಮಾನ ಮಾದರಿಗಳು ಮತ್ತು ನೈಸರ್ಗಿಕ ಸಂಪನ್ಮೂಲಗಳನ್ನು ಅರ್ಥಮಾಡಿಕೊಳ್ಳಲು ಸಹ ಐಎಸ್ಎಸ್ ಸಹಾಯ ಮಾಡುತ್ತದೆ. ಜೈವಿಕ ಸಂಶೋಧನೆ. ಐಎಸ್ಎಸ್ನ ಸಂಶೋಧನೆಯು ಜೀವಿಗಳು ಬಾಹ್ಯಾಕಾಶ ಪರಿಸರಕ್ಕೆ ಹೇಗೆ ಹೊಂದಿಕೊಳ್ಳುತ್ತವೆ ಎಂಬುದನ್ನು ತಿಳಿಯುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ದೀರ್ಘಾವಧಿಯ ಬಾಹ್ಯಾಕಾಶ ಪ್ರಯಾಣಕ್ಕೆ ತಯಾರಿಯಾಗಿದೆ ಮತ್ತು ಭೂಮಿಯ ಮೇಲಿನ ರೋಗಗಳನ್ನು ಅರ್ಥಮಾಡಿಕೊಳ್ಳಲು ಸಹ ಪರಿಣಾಮಕಾರಿಯಾಗಿದೆ. ಇನ್ನು ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಅಂತ ಬಂದರೆ ಬಾಹ್ಯಾಕಾಶ ನೌಕೆಯ ವ್ಯವಸ್ಥೆಗಳನ್ನು ಪರೀಕ್ಷಿಸುವುದು ಸಹ ಇದರ ಭಾಗವಾಗಿದೆ. ಚಂದ್ರ, ಮಂಗಳ ಮತ್ತು ಅದರಾಚೆಗಿನ ಭವಿಷ್ಯದ ಕಾರ್ಯಾಚರಣೆಗಳಿಗೆ ಅಗತ್ಯವಿರುವ ತಂತ್ರಜ್ಞಾನಗಳನ್ನು ಪರೀಕ್ಷಿಸಲು ಮತ್ತು ಪರಿಷ್ಕರಿಸಲು ಐಎಸ್ಎಸ್ ಅನ್ನು ಬಳಸಲಾಗುತ್ತದೆ. ಇದರಲ್ಲಿ ಜೀವ ಬೆಂಬಲ ವ್ಯವಸ್ಥೆಗಳು.
ಪ್ರೊಪಲ್ಷನ್ಗಳು ಹಾಗೂ ರೋಬೋಟಿಕ್ಸ್ ಕೂಡ ಸೇರಿವೆ. ಹೊಸ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಸಹ ಐಎಸ್ಎಸ್ನ ಪಾತ್ರ ಪ್ರಮುಖವಾದದ್ದು. ಐಎಸ್ಎಸ್ನ ಸಂಶೋಧನೆಯು ನೀರಿನ ಶುದ್ಧೀಕರಣ, ವೈದ್ಯಕೀಯ ರೋಗನಿರ್ಣಯ ಮತ್ತು ಆಹಾರ ಉತ್ಪಾದನೆಯಂತಹ ಭೂಮಿಯ ಮೇಲಿನ ಸಮಸ್ಯೆಗಳಿಗೆ ಅನ್ವಯಿಸಬಹುದಾದ ವಿವಿಧ ತಂತ್ರಜ್ಞಾನಗಳಲ್ಲಿ ಪ್ರಗತಿಗೆ ಕಾರಣವಾಗಿದೆ. ಜಾಗತಿಕ ಪಾಲುದಾರಿಕೆ ವಿಷಯದಲ್ಲಿ ಕೂಡ ಇದು ಹಿಂದೆ ಬಿದ್ದಿಲ್ಲ. ಐಎಸ್ಎಸ್ ಪ್ರಪಂಚದಾದ್ಯಂತದ ಅನೇಕ ಬಾಹ್ಯಾಕಾಶ ಸಂಸ್ಥೆಗಳನ್ನು ಒಳಗೊಂಡ ಜಂಟಿ ಯೋಜನೆಯಾಗಿದ್ದು, ಬಾಹ್ಯಾಕಾಶ ಪರಿಶೋಧನೆಯಲ್ಲಿ ಅಂತಾರಾಷ್ಟ್ರೀಯ ಸಹಕಾರದ ಸಾಮರ್ಥ್ಯವನ್ನು ಪ್ರದರ್ಶಿಸುತ್ತದೆ. ವಿವಿಧ ರಾಷ್ಟ್ರಗಳ ವಿಜ್ಞಾನಿಗಳು ಮತ್ತು ಎಂಜಿನಿಯರ್ಗಳ ನಡುವೆ ಜ್ಞಾನ ಮತ್ತು ಪರಿಣತಿಯ ಹಂಚಿಕೆಯನ್ನು ಐಎಸ್ಎಸ್ ಸುಗಮಗೊಳಿಸುತ್ತದೆ. ಐಎಸ್ಎಸ್ ಎಲ್ಲಾ ವಯಸ್ಸಿನ ಜನರು ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತದಲ್ಲಿ ವೃತ್ತಿಜೀವನವನ್ನು ಮುಂದುವರಿಸಲು ಪ್ರೇರೇಪಿಸುತ್ತದೆ. ಐಎಸ್ಎಸ್ನಲ್ಲಿ ನಡೆಸಿದ ಸಂಶೋಧನೆಯು ವೈದ್ಯಕೀಯ ತಂತ್ರಜ್ಞಾನದಲ್ಲಿನ ಪ್ರಗತಿಗಳು ಮತ್ತು ಸುಸ್ಥಿರ ಜೀವನ ಪರಿಹಾರಗಳಂತಹ ಭೂಮಿಯ ಮೇಲಿನ ಜೀವನವನ್ನು ಸುಧಾರಿಸುವ ಪ್ರಾಯೋಗಿಕ ಅನ್ವಯಿಕೆಗಳಿಗೆ ಸಹ ಕಾರಣವಾಗಿದೆ. ಮೂಲಭೂತವಾಗಿ ಐಎಸ್ಎಸ್ ಇದು ಒಂದು ಬಹುಮುಖ ವೇದಿಕೆಯಾಗಿದೆ. ಇದು ವೈಜ್ಞಾನಿಕ ಆವಿಷ್ಕಾರ, ತಾಂತ್ರಿಕ ನಾವೀನ್ಯತೆ ಮತ್ತು ಅಂತಾರಾಷ್ಟ್ರೀಯ ಸಹಯೋಗವನ್ನು ಸಕ್ರಿಯಗೊಳಿಸುವ ಜೊತೆಗೆ ಭೂಮಿಯ ಮೇಲಿನ ಜೀವನದ ಸುಧಾರಣೆಗೆ ಕೊಡುಗೆ ನೀಡುತ್ತದೆ. ಇದಿಷ್ಟು ಸ್ನೇಹಿತರೆ, ಐಎಸ್ಎಸ್ನ ಕುರಿತಾದ ಒಂದು ಸಣ್ಣ ನಾಲೆಡ್ಜ್ ಶೇರಿಂಗ್. ನಾವು ಕೊಡುವ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ, ನಿಮ್ಮ ಆಸಕ್ತಿಗಳು ಹಾಗೂ ನಮ್ಮ ಕಂಟೆಂಟ್ ಒಂದೇ ಅಂತ ಅನ್ನಿಸಿದ್ರೆ, ಇದೇ ರೀತಿಯ ಹೆಚ್ಚು ಮಾಹಿತಿಗಾಗಿ ಹಾರ್ಸ್ ಪವರ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಇದರಲ್ಲಿ ಇಂಟ್ರೆಸ್ಟ್ ಇದೆ ಅನ್ನಿಸಿದರೆ ಅವರಿಗೂ ಶೇರ್ ಮಾಡಿ. ಜೊತೆಗೆ ಈ ರೀತಿಯ ಜ್ಞಾನವನ್ನು ಕೊಡುವ ಮೂಲಕ ನಮ್ಮ ಮನೆಯ ಮಕ್ಕಳನ್ನ ಈಗಿನಿಂದಲೇ ಭವಿಷ್ಯಕ್ಕೆ ತಯಾರಿ ಮಾಡೋಣ. ಸರ್ವೇ ಜನ ಸುಖಿನೋ ಭವಂತು.